ಹಲೋ ಹಲೋ
ಹಲೋ ಗುರುಗಳೇ, ನಮಸ್ಕಾರ ರೀ.
ನಮಸ್ಕಾರ ಸ್ವಾಮಿ.
ಹಾಂ ನಮಸ್ಕಾರ ರೀ ಗುರುಗಳೇ.
ಹೇಳಿ ಸ್ವಾಮಿ.
ಹಾಂ ಗುರುಗಳೇ, ನಾವು ಈಗಾಗಲೇ ಒಂದು ತಿಂಗಳದ್ದು ಹತ್ತಕತ್ತೀವಿ ರೀ ಗುರುಗಳೇ, ನಿಮ್ಮದು ಫೋ ಲೈನೇಸ್ ಇಲ್ಲ ರೀ ಗುರುಗಳೇ. ಇವತ್ತು ನಿಮ್ಮ ಕೂಡ ಮಾತಾಡ್ಬೇಕಂತ ಹೇಳಿ ಕಾಯಿಸಿ ಇಷ್ಟು ತನಕ ಎದ್ದು ಕಾಯಿಸಿ ನಾವು ಫೋನ್ ಹಚ್ಚಿ ನೋಡ್ರಿ ಗುರುಗಳೇ ನಿಮಗೆ.
ಹ. ಅಲ್ಲ ಸ್ವಾಮಿ, ಎರಡು ಗಂಟೆ ಆಗಿದೆ.
ಕಾಯ್ಕೊಂತ ಕುಂತು ನಿದ್ದೆ ಮಾಡಿ ನೋಡ್ರಿ, ಕಾಯ್ಕೊಂತ ಕುಂತ್ಕೊಂಡು ಫೋನ್ ಹಚ್ಚಿರಿ ಗುರುಗಳೇ.
ಏನ್ ಸ್ವಾಮಿ?
ಇಷ್ಟೊತ್ತನ ಮಕ್ಕನ್ಲಾರ್ದ ನಿಮಗೆ ಎಷ್ಟೊದ್ರ ಫೋನ್ ಹಚ್ಚಿ ಮಾತಾಡ್ಬೇಕಂತ ಹೇಳಿ ಕಾಯಿಸಿ ನಾವು ಕಾಯ್ಕೊಂತ ಕುಂತ್ಕೊಂಡ್ ಕಾಯಿಸಿ ಫೋನ್ ಹಚ್ಚಿ ನೋಡ್ರಿ ನಿಮಗೆ ಗುರುಗಳೇ.
ಹಾ. ಅಲ್ಲ ಸ್ವಾಮಿ, ರಾತ್ರಿ ಎರಡು ಅಲ್ಲ ಸ್ವಾಮಿ, ರಾತ್ರಿ ಎರಡು ಗಂಟೆ ಆಗಿದೆ, ಇವಾಗ ಫೋನ್ ಮಾಡ್ತಾ ಇದ್ದೀರಲ್ಲ.
ರಾಯರದ ಅನುಗ್ರಹ ಆಗೈತಿ ಗುರುಗಳ. ಹ್ಞೂ ರೀ ಗುರುಗಳ, ಮತ್ತೆ ನಮಗೆ ಸ್ವಲ್ಪ ಅನುಗ್ರಹ ಆಗೈತೆ ರೀ ಗುರುಗಳ. ರಾಯರದ ಎಲ್ಲ ಭಾಳ ಒಳ್ಳೇದಾಗೈತಿ.
ಓಹೋ, ಅನುಗ್ರಹ ಆಯ್ತಾ ನಿಮ್ಗೆ?
ಹ್ಞೂ ರೀ ಗುರುಗಳ, ಒಂಬತ್ತು ವಾರ ಮತ್ತೆ ರಥ ಇಳಿ ಕೊಡಿದ್ರಲ್ರಿ ಗುರುಗಳ.
ಹಾ ಹಾ ಹಾ.
ಒಂದು ಬ್ಯಾಂಕ್ ಲೋನ್ ಆಗೋದಿತ್ತು ಗುರುಗಳ.
ಓಹೋ, ಅನುಗ್ರಹ ಆಯ್ತು. ಏನಾಯ್ತು ಸ್ವಾಮಿ ಅನುಗ್ರಹ?
ಅದು ಒಂದು ಬ್ಯಾಂಕ್ ಲೋನ್ ಮಾಡಿಸಿದ್ವಿ ಗುರುಗಳ. ಅದು ಇವತ್ತು ನಾಳೆ ಇವತ್ತು ನಾಳೆ ಅನ್ನಕತ್ತಿದ್ರು ಅವರು. ನೀವು ಯಾವಾಗ ನಿಮಗೆ ಫೋನ್ ಹಚ್ಚಿ ಕಾಯಿಸಿ ಅವತ್ತು ಎಲ್ಲ ಇಳಿದ್ವಲ್ರಿ.
ಹಾ ಹಾ, ರಥವನ್ನು ನಿಮ್ಗೆ ಒಂಬತ್ತು ವಾರದ, ಅಲ್ಲ ಸ್ವಾಮಿ, ಒಂಬತ್ತು ವಾರದ ರಥವನ್ನು ತಿಳಿಸ್ಕೊಟ್ಟಿದ್ದೀನಲ್ವಾ?
ಹಿಂಗೆ ಹಿಂಗೆ ರಾಯರ್ದು ಆ ಥರ ಎಲ್ಲ ರಥ. ಹ್ಞೂ ರೀ ಗುರುಗಳ, ಅದು ತಿಳಿಸ್ಕೊಟ್ಟಲ್ಲದನ ಅನುಗ್ರಹ ಆಗೈತೆ ರೀ ಗುರುಗಳ.
ಎಷ್ಟನೇ ವಾರ ಆಯ್ತು? ಎಷ್ಟನೇ ವಾರದಲ್ಲಿ ಅನುಗ್ರಹ ಆಗಿದೆ?
ಇದು ಆರನೇ ವಾರಕ್ಕೆ ಅನುಗ್ರಹ ಆಗೈತೆ ಗುರುಗಳ.
ಓ, ಆರನೇ ವಾರದಲ್ಲಿ. ಓಹೋಹೋ, ಅದ್ಭುತ.
ಹ್ಞೂ ರೀ
ನೋಡಿ, ನನ್ನ ಫೋನ್ ಸಿಗ್ಲಾರ್ದಕ್ಕೋಸ್ಕರ ರಾತ್ರಿ ಎರಡು ಗಂಟೆಗೆ ಫೋನ್ ಮಾಡಿ ಅನುಗ್ರಹ ಆಗಿದೆ ಅಂತಂದು ಫೋನ್ ಮಾಡಿ ತಿಳಿಸ್ತಾ ಇದ್ದೀರಲ್ಲ, ನಿಮಗೆ ನಿಜವಾಗ್ಲೂ ತುಂಬು ಹೃದಯದ ಧನ್ಯವಾದಗಳು ಸ್ವಾಮಿ.
ಹ್ಞೂ ರೀ,
ರಾಯರು ಇರುವುದು ಸತ್ಯ ಸ್ವಾಮಿ, ಬೃಂದಾವನದಲ್ಲಿ ಕುಳಿತಿದ್ದಾರೆ.
thanks ರೀ ಗುರುಗಳ.
ದಯವಿಟ್ಟು ಕ್ಷಮಿಸಿಬಿಡಿ, ಯಾಕಂದ್ರೆ ನೀವೆಷ್ಟೋ ಸಲ ಫೋನ್ ಮಾಡಿದಿರ, ನಿಮ್ಮ ಫೋನ್ ರಿಸೀವ್ ಮಾಡುವುದಕ್ಕಾಗಿಲ್ಲ ನನಗೆ.
ಹಾಂ ಇಲ್ಲ ಗುರುಗಳೇ, ನಾವು
ಯಾಕಂದ್ರೆ ಎಷ್ಟು ಜನಗಳು ಫೋನ್ ಮಾಡ್ತಾ ಇರ್ತಾರಲ್ವಾ.
ಹೌದು ಹೌದು ರೀ ಗುರುಗಳೇ, ಭಾಳ ತುಂಬ ನಾವು ಫೋನ್ಯಾಗ ಕೇಳ್ತೀವಲ್ರಿ ಅವ್ರದ್ದು ನಮ್ಮ ನಿಮ್ದು ವೀಡಿಯೋ ಹಚ್ಚಿರ್ತೀವಿ ಆಗ್ಲೇ ಭಾಳ ಹೇಳ್ಕೊಂತಾರೆ ಬಿಡ್ರಿ ಗುರುಗಳ, ಸುಳ್ಳು ಅನ್ಬಾರ್ದು, ಎಷ್ಟೋ ಕಾರ್ಯಗಳು ಬರ್ತಾವೆ ನಿಮಗೆ.
ಹೌದು ಹೌದು. ಹಾ ಹಾ ಹಾ. ಹೌದು ಹೌದು ಸ್ವಾಮಿ.
ಆದ್ರೆ ಗುರುಗಳೇ,
ಹ್ಮ್.
ನೀವ ದೇವ್ರ ಅನ್ಸೈತ್ರಿ ಈಗ ನಮಗೆ ಪಾಲಿಗೆ.
ಅಯ್ಯೋ ಅಯ್ಯೋ, ದೊಡ್ಡ ಮಾತು ಸ್ವಾಮಿ. ನಾನು ಯಾವ ದೇವ್ರ ಸ್ವಾಮಿ?
ಇಲ್ಲ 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 ಗುರುಗಳೇ,
ನಾನು ದೇವರಲ್ಲ ಸ್ವಾಮಿ, ನಾನು ನಿಮ್ಮ ಹಾಗೆ ಮನುಷ್ಯನೇ ಸ್ವಾಮಿ.
ಇಲ್ಲ ಗುರುಗಳೇ, ನಿಮ್ಮ ರೂಪದಾಗ ತಂದೆ ತಾಯಿ ದೇವ್ರ ಅಂತಂದು ನೀವು ಅನ್ಸೈತ್ರಿ ಗುರುಗಳಿಗೆ.
ಅಯ್ಯೋ, ದೊಡ್ಡ ಮಾತು ಹೇಳ್ತಾ ಇರ್ತೀರಿ. ಎಲ್ಲ ರಾಯರ ಕೃಪೆ. ನನಗೆ ರಾಯರು ಒಂದು ಮಾತನ್ನು ಹೇಳಿದ್ದಾರೆ, ಎಲ್ಲಾ ನಿನ್ನ ಅಣ್ಣ ತಮ್ಮಂದಿರು, ಎಲ್ಲಾ ನಿನ್ನ ತಾಯಿಂದಿರು, ಎಲ್ಲಾ ನಿನ್ನ ಸ್ನೇಹಿತರು, ಅಕ್ಕ ತಂಗಿಂದಿರು ನಿನ್ನ ಹತ್ರ ಬಂದಂತ ಸಂದರ್ಭದಲ್ಲಿ ಯಾರ ಕಣ್ಣೀರಿಗೂ ಹಾಕ್ಬೇಡ, ಕಣ್ಣೀರು ಸುರಿಸಿಸ್ಬೇಡ. ಅವ್ರು ಕಣ್ಣೀರು ಹಾಕೊಂಡು ಬಂದಂತ ಎಲ್ಲಾ ನಿನ್ನ ತಾಯಿಂದಿರ ಕಣ್ಣೀರನ್ನು ಒರೆಸುವಂತ ನನಗೆ ಅದೊಂದು ಶಕ್ತಿಯನ್ನು ಕೊಟ್ಟಿದ್ದಾರಲ್ವಾ, ಅದಕ್ಕೆ ನನಗೆ ನಿಜವಾಗ್ಲೂ ಆ ಇವತ್ತೆಷ್ಟು ಜನಗಳು ಕರೆ ಮಾಡ್ತಾ ಇದಾರೆ ಅಂದ್ರೆ ಎಲ್ಲರಿಗೂ ಒಳ್ಳೇದಾಗ್ಬೇಕು ಅನ್ನುವುದೇ ನನ್ನ ಭಾವನೆ ಇರುವುದು.
ಹೌದು ಗುರುಗಳೇ, ನಿಮ್ಮದು ಪಾದ ಹಿಡ್ದು ಹಿಡ್ದೀವಿ ರೀ, ನಮಗೆ ಒಳ್ಳೇದಾಗೈತೆ ಗುರುಗಳು.
ಅಯ್ಯೋ ಸ್ವಾಮಿ, ನನ್ನ ಪಾದ ಬೇಡ, ನಾನು ನಿಮ್ಮ ಹಾಗೆ ಮನುಷ್ಯನೇ, ನೀವು ರಾಯರ ಪಾದ ಹಿಡಿದಿದ್ದೀರಾ.
ಬಿಡಗಲ್ರಿ ಗುರುಗಳೇ ನಾವು. ಗುರುಗಳೇ, ನಿಮ್ಮೂರು ನಿಮ್ಮ ಮುಖಾಂತರನ ರಾಯರದಾರ್ರಿ,
ಇರ್ಲಿ ಇರ್ಲಿ, ರಾಯರಿದ್ದಾರೆ ಸ್ವಾಮಿ, ರಾಯರ ಕೃಪೆ.
ನಿಮ್ಮ ಮುಖಾಂತರನ ರಾಯರದಾರ ಗುರುಗಳ, ನಾವು ನಿಮ್ಮ ಪಾದ ಬಿಡಗಲ್ರಿ.
ದೊಡ್ಡ ಮಾತು ಮಾತಾಡ್ತಾ ಇದ್ದೀರಾ. ಹಾ ಹಾ.
ನಿಮ್ಮ ಪುಣ್ಯದಿಂದ, ನಿಮ್ಮ ಅನುಗ್ರಹ ನಿಮ್ಮ ಅನುಗ್ರಹದಿಂದ ರಾಯರ ಅನುಗ್ರಹದಿಂದ ನಾಲ್ಕು ಲಕ್ಷ ರೂಪಾಯಿ ಆಗೈತ್ರಿ ಗುರುಗಳ ಲೋನ್.
ಎಷ್ಟು?
ನಾಲ್ಕು ಲಕ್ಷ ನಾಲ್ಕು ಲಕ್ಷ ರೀ.
ನಾಲ್ಕು ಲಕ್ಷ.
ಹ್ಞೂ ರೀ,
ಅಬ್ಬಾಬಾಬಾಬಾ, ಲಾಟ್ರಿ ಹೊಡೆದಿರಲ್ಲ ಸ್ವಾಮಿ, ನಾಲ್ಕು ಲಕ್ಷ.
ನಾಲ್ಕು ಲಕ್ಷ. ಹ್ಞೂ ರೀ, ನಾಲ್ಕು ಲಕ್ಷ ಆಗೈತೆ ರೀ ಗುರುಗಳೇ. ಆಗ್ಲಾರ್ದು ಲೋನ್ ಗುರುಗಳೇ.
ಹಾ
ಇಲ್ಲಿ ಕೇಳಿ ಗುರುಗಳೇ, ನನ್ನ ಜೊತೆ ಇನ್ನೂ ನಾಲ್ಕು ಜನ ಕೊಟ್ಟಾರ್ರಿ, ಐದು ಜನ ಮಾಡ್ತೀರಿ ಗುರುಗಳ.
ಹಾ ಐದು ಜನ ನಿಮ್ಮ ಒಟ್ಟಿಗೆ ಐದು ಜನ ಹಾಕಿದ್ದಾರೆ ಲೋನು.
ನಮ್ಮ ಜನ ನನ್ನ ಕೂಡ ಐದು ಜನ ಮಾಡ್ಸ್ಯಾರ್ರಿ ಗುರುಗಳೇ. ಒಮ್ಮೆ ಎಲ್ಲ ಒಮ್ಮೆ ಅಪ್ಲಿಕೇಶನ್ ಹಾಕಿ ಗುರುಗಳೇ.
ಹಾ
ಅವರು ನಾಲ್ಕು ಜನದ್ದು ಲೋನ್ ಆಗಿಲ್ರಿ ಗುರುಗಳೇ, ನಂದು ಅಷ್ಟು ಸ್ಯಾಂಕ್ಷನ್ ಆಯ್ತು ಅಂತ್ರಿ ಗುರುಗಳೇ. ಮತ್ತೆ ಇದು ಪವಾಡ ಅಂತ ಏನಂತ್ರಿ?
ಅಬ್ಬಾ ಅಬ್ಬಾ, ಇದು ಪವಾಡ ಅಲ್ಲ ಸ್ವಾಮಿ, ರಪ ರಾಯರ ಪವಾಡ ಇದು ನಿಮ್ದು.
ಹಾಂ
ಐದು ಜನ ಒಟ್ಟಿಗೆ ಹಾಕಿದ್ದೀರಾ. ಐದು ಜನದಲ್ಲಿ ನಾಲ್ಕು ಜನ ನನಗೆ ಯಾರು ಕರೆ ಮಾಡಿಲ್ಲ, ನೀವೊಬ್ರು ಕರೆ ಮಾಡಿದ್ದೀರಾ ನನಗೆ.
ಗುರುಗಳ, ಅವ್ರು ನಾಲ್ಕು ಜನದ ಕ್ಯಾನ್ಸಲ್ ಐತ್ರಿ ಗುರುಗಳ.
ಹಾ
ಅದು ಲೋನ್ ಐತಿ ನಿಮ್ದು, ಇದು ಲೋನ್ ಐತಿ ಅಂತ ಹೇಳಿ ಕಾಸಿ ಡ್ಯೂ ತೋರಿಸಿ ಅವ್ರು ನಾಲ್ಕು ಜನದ ಸಮ್ಮತಿಗೆ ಕ್ಯಾನ್ಸಲ್ ಆಗೈತ್ರಿ.
ಹಾ
ನಮ್ದು ಒಬ್ಬತ್ತಂದ ಬಂದತ್ರಿ ಗುರುಗಳೇ. ನೀವು ಎಲ್ಲ ನೀವು ನಿಮ್ಮ ಅನುಗ್ರಹ ಇಲ್ಲದ ಆಶೀರ್ವಾದದ.
ಅಬ್ಬಾ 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 ಅಬ್ಬಾ, ಒಳ್ಳೇದಮ್ಮ ಸ್ವಾಮಿ, ಒಳ್ಳೇದು. ಆ ನೋಡಿ, ರಾತ್ರಿ ಎರಡು ಗಂಟೆ ಆಗಿದೆ, ಈ ಟೈಮಲ್ಲಿ ಫೋನ್ ಮಾಡಿ ನನಗೆ ಅನುಗ್ರಹ ಆಗಿದೆ ಅಂತ ತಿಳಿಸ್ತಾ ಇದ್ದೀರಲ್ವಾ?
ಹ್ಞೂ ರೀ ಗುರುಗಳೇ. ಇಲ್ರಿ, ನಮ್ಗೆ ಸಂತೋಷ ಐತ್ರಿ ಗುರುಗಳೇ, ನಿಮಗೆ ತಿಳಿಸ್ಬೇಕು ಅಂತ ಹೇಳ್ಕೇಸಿ ನಿಮ್ಗೆ ಕಾದ ಕಾದ ಫೋನ್ ಹಚ್ಚಿರಿ ಗುರುಗಳೇ.
ಹ್ಮ್ ಹ್ಮ್ ಹ್ಮ್
ನಿಮ್ಮ ಅನುಗ್ರಹಲಿದ್ದ ಒಂದು ಮಿಷನ್ ಹಾಕ್ಬೇಕಂತ ಮಾಡಿರಿ ಗುರುಗಳೇ.
ಅಯ್ಯೋ, ಹಾಕಿ ಹಾಕಿ. ಆ ಒಂದು ಕೆಲಸ ಮಾಡಿ, ರಾಯರ ಮಂತ್ರಾಲಯಕ್ಕೆ ಹೋಗಿ ಬನ್ನಿ.
ಹ್ಞೂ ರೀ.
ಎಲ್ಲಿ ರಾಯರ ಮಠ ಇರುತ್ತೆ ಅಲ್ಲಿ ಆ ಮಠಕ್ಕೆ ಹೋಗಿ ಬಂದು ರಾಯರ ಬೃಂದಾವನದ ಹತ್ರ ಹೋಗಿ, ತಂದೆ ನಾನು ಒಂದು ಮಿಷಿನ್ ಹಾಕ್ತಾ ಇದ್ದೀನಿ, ಅದಕ್ಕೆ ನನಗೆ ಅದರದಲ್ಲಿ ಲಾಭವನ್ನು ತೋರಿಸ್ಬೇಕು ಅಂತ ಹೇಳಿಕೊಂಡು ಗುರು ರಾಘವೇಂದ್ರ ಸ್ವಾಮಿಯವರು ಪಾದವನ್ನು ಹಿಡಿದು ದೀಪ ಹಚ್ಚಿ ನೀವು ಬನ್ನಿ ಖಂಡಿತ.
ಹ್ಞೂ
ಆದರೆ ಒಂದು ಮಿಷನ್ ಇಂದ ನೀವು ನೂರಾರು ಜನಕ್ಕೆ ಕೆಲಸ ಕೊಡಿಸ್ಬೇಕು.
ಹ್ಞೂ ರೀ.
ನೀವು ನೂರಾರು ಜನಕ್ಕೆ ಕೆಲಸ ಕೊಡಿಸುವಷ್ಟು ಶಕ್ತಿ ನಿಮ್ಗೆ ತುಂಬ್ತಾರೆ ಗುರು ರಾಘವೇಂದ್ರ ಸ್ವಾಮಿಯವರು.
ಸಾಕು ಸಾಕ್ರಿ, ಇಷ್ಟ ಅನುಗ್ರಹ ಆತಲ್ಲ ಸಾಕ್ರಿ ಗುರುಗಳ.
ನೀವು ಒಂದು ಓನರ್ ಆಗಿ, ಒಂದು ಕಂಪ್ನಿಯ ಮಾಲೀಕ ಆಗಿ ನೀವು ಬೆಳಿಬೇಕನ್ನುವುದೇ ನನ್ನ ಆಸೆ.
ನಾಲ್ಕು ಸಂತೋಷ ಆಯ್ತು ನಮ್ಗೆ.
ನೂರಾರು ಜನಕ್ಕೆ ಕೆಲಸ ಕೊಡಬೇಕು, ನೂರಾರು ಜನಕ್ಕೆ ಅನ್ನದಾತರ ಆಗ್ಬೇಕನ್ನುವುದೇ ನನ್ನ ಆಸೆ ಸ್ವಾಮಿ. ಇವತ್ತು ನೋಡಿ, ನೀವ್ಯಾರು ನಾನ್ಯಾರು ಗೊತ್ತಿಲ್ಲ, ಆದ್ರೆ ಈ ಟೈಮಲ್ಲಿ ರಾತ್ರಿ ಎರಡು ಗಂಟೆಗೆ ಫೋನ್ ಮಾಡಿ ನನಗೆ ಅನುಗ್ರಹ ಆಗಿದೆ ಅಂತ ತಿಳಿಸ್ತಾ ಇದ್ದೀರಲ್ವಾ? ಇದರಲ್ಲಿ ನಂದು ಏನಿಲ್ಲ, ನಾನು ನಿಮ್ಮಾಗೆ ಮನುಷ್ಯ.
ಹ್ಞೂ
ಆದ್ರೆ ರಾಯರು ಹೇಳಿದ್ದಾರೆ, ಎಲ್ಲಾರು ಕತ್ಲಿರೋ ಜಾಗಕ್ಕೆ ಹೋಗ್ತಾ ಇದ್ದಾರೆ, ಬೆಳಕಿರೋ ಜಾಗಕ್ಕೆ ಕಳಿಸ್ಕೊಡ್ತೀಯಾ ನೀನು ಅಂತಂದು ನನ್ನ ನನ್ನಲ್ಲಿ ಬಂದು ಕೇಳಿದ್ದಾರೆ. ತಂದೆ, ನಾನು ದೇವರಲ್ಲಿ ಜಪ ಮಾಡುತ್ತಾ ಕುಳಿತಿರ್ತೀನಿ, ನೀನು ಎಲ್ಲಾ ಭಕ್ತಾದಿಗಳು ಎಲ್ಲಾ ನನ್ನ ಮಕ್ಕಳನ್ನು ಈ ವ್ರತದಲ್ಲಿ ಹೇಳಿಕೊಂಡು ಅವರು ನನ್ನ ಸನ್ನಿಧಾನಕ್ಕೆ ಕಳಿಸಿಕೊಡು, ಬೆಳಕಿರೋ ಜಾಗಕ್ಕೆ ಕಳಿಸಿಕೊಡು ಅಂತ ಹೇಳಿದ್ದಾರೆ. ಇವತ್ತು ನಾನು ಅದನ್ನ ಮಾಡ್ತಾ ಇದ್ದೀನಿ. ಅದೇ ನನಗೆ ಕೆಲಸ ಕೊಟ್ಟಿದ್ದಾರೆ ಗುರು ರಾಘವೇಂದ್ರ ಸ್ವಾಮಿ ಅವರು. ಆ ಕೆಲಸ ರಾಯರ ಮಾತಿಗೆ ತಪ್ಪಲಾರನ ನಾನು. ಎಲ್ಲಾ ನನ್ನ ತಾಯಿಂದಿರಿಗೂ ಎಲ್ಲಾ ನನ್ನ ಅಣ್ಣ ತಮ್ಮಂದಿರಿಗೂ ತಿಳಿಸಿಕೊಡೋ ಪ್ರಯತ್ನ ನಾನು ಪಡ್ತಾ ಇದ್ದೀನಿ ಇವತ್ತಿಗೆ.
ಇಲ್ಲ ಗುರುಗಳೇ, ನಿಮ್ಮ ಮಾತು ಗುರುಗಳೇ ಮುತ್ತಿನಂತ ಏನ್ರಿ ಮುತ್ತಿನಂತ ಮಾತ್ರ ಗುರುಗಳೇ. ನಿಮ್ಮ ಮಾತು ಮಾತ್ರ ವಿಷಯಗಳ್ರಿ. ಯಾರು ಏನೋ ಅಂದ್ರಿ ಗುರುಗಳೇ, ನಮಗಂತ ನಿಮ್ಗಿದ್ದ ನೀವು ರಥ ಎಲ್ಲ ಹೇಳ್ಕೊಟ್ಟದ್ದು ಎಲ್ಲ ನಮಗೆಲ್ಲ ಪವಾಡ ಆಗ್ಯಾರಿ ಏನ್ರಿ ರಾಯರ್ದು.
ಹ್ಮ್ ಹ್ಮ್ ಹ್ಮ್
ಯಾರು ನಂಬಿರ್ ನಂಬ್ರ ಬಿಟ್ರು ಬಿಡ್ತಾರ್ರಿ ಗುರುಗಳೇ.
ರಾಯರ ಹ್ಮ್
ನಿಮ್ಮ ಮ ನಾವಂದ್ರ ನಾವು ನಂಬೀವ್ರಿ, ನಮಗೆ ಫಲ ಸಿಕ್ಕತ್ರಿ ಗುರುಗಳೇ.
ಫಲ ಸಿಕ್ಕಿದೆ ಅಂತಂದು ಇವತ್ತು ಹೇಳ್ತಾ ಇದ್ದೀರಲ್ವಾ, ಅದೇ ರೀತಿಯಾಗಿ ಒಳ್ಳೇದಾಗ್ಬೇಕು.
ನಿಮ್ಮ ಮಾತು
ಆಮೇಲೆ ದುಡ್ಡು ಬಂದಿದೆ ಅಂತಂದು ಆ ಹಾಳ್ ಮಾಡ್ಕೋಬಾರ್ದು ಅದ್ರಲ್ಲಿಂದ.
ನಿಮ್ಮಿಂದ ಬಂದ್ ನೋಡ್ರಿ ಗುರುಗಳೇ ನಮಗೆ.
ಹ್ಮ್
ಗುರುಗಳೇ ನಮಗೆ ನಿಮ್ಮಿಂದ ನಮಗೆ ನಿಮ್ಮಿಂದನ ಬಂದೈತೆ ನಮಗೆ.
ಇರ್ಲಿ ಸ್ವಾಮಿ, ಇರ್ಲಿ, ಎಲ್ಲ ರಾಯರ ಕೃಪೆ, ನನ್ನಿಂದ ಅಂತ ಅನ್ಬೇಡಿ, ಇದೆಲ್ಲ ರಾಯರಿಂದ ಬಂದಿರುತ್ತೆ.
ಪೂಜೆ ಪೂಜೆ ಮಾಡೋದು ಗುರುಗಳೇ. ನೀವು ರಾಯರ ಮಠಕ್ಕೆ ಹಾಕಿದ್ರೆ,
ಹಾ
ನೀವು ರಾಯರ ಮಠಕ್ಕೆ ಹೋಗ್ಬರ್ರಿ, ನಿಮ್ಗೆ ಎಲ್ಲದು ಅನುಕೂಲ ಆಗುತ್ತೆ. ಇನ್ನೊಂದು ಬರೋದೈತೆ ಅಂದ್ರೆ ಗುರುಗಳೇ, ನಾವು ಗುಡಿ ಪೂಜೆ ಮಾಡಂತ ಬಿಟ್ಟದ್ದು ಮತ್ತೆ ಒಳ್ಳೆ ನಮಗೆ ಬಂದ್ಬಿಡ್ತೀರಿ ಗುರುಗಳೇ.
ನೋಡಿ, ನಾಲ್ಕು ಐದು ಜನದಲ್ಲಿ ಐದು ಜನ ಹಾಕಿದ್ರೆ ಐದು ಜನದಲ್ಲಿ ನಾಲ್ಕನೇ ಜ ನಾಲ್ಕು ಜನದ್ದು ಫೇಲ್ ಆಗಿದೆ.
ಇದು ಮತ್ತೆ ಪವಾಡ ಏನ್ರಿ
ನಿಮ್ಮ ಒಬ್ಬರದು ನೀವು ನನಗೆ ಫೋನ್ ಮಾಡಿ ವ್ರತದ ಬಗ್ಗೆ ಕೇಳಿದ್ದೀರಾ, ಒಂಬತ್ತು ವಾರದ ವ್ರತವನ್ನು.
ಏನಾಗಿದೆ? ಹ್ಞೂ ರೀ,
ಆ ವ್ರತದಲ್ಲಿ ಐದನೇ ವಾರ ಆರನೇ ವಾರ ಅಲ್ವಾ?
ಆರನೇ ವಾರ ಗುರುಗಳೇ.
ಆ ಆರನೇ ವಾರದಲ್ಲೇ ನನಗೆ ನಾಲ್ಕು ಲಕ್ಷ ಸಂಕ್ಷನ್ ಆಗಿದೆ ಗುರುಗಳೇ, ನಾನು ನಿಮ್ಮ ಹತ್ರ ಮಾತಾಡ್ಬೇಕು ಅಂತಂದು ರಾತ್ರಿ ಎರಡು ಗಂಟೆಗೆ ಫೋನ್ ಮಾಡಿದ್ರೆ. ನನಗೆ ನಿಮ್ಮ ಮೇಲೆ ಬೇಜಾರಿಲ್ಲ, ನೀವು ಯಾವ ಟೈಮಲ್ಲಿ ಫೋನ್ ಮಾಡಿದ್ರು ನಾನು ರಿಸೀವ್ ಮಾಡ್ತೀನಿ. ಯಾಕಂದ್ರೆ ಗುರುಗಳು ಕೊಟ್ಟಿರೋ ಕೆಲಸ ನನಗೆ ಇದು.
ಇಲ್ರಿ, ನಿಮ್ಗೆ ಶಾಂತಿ ತಾಳ್ಮೆ ಐತ್ರಿ ಗುರುಗಳೇ.
ಖಂಡಿತ ಸ್ವಾಮಿ. ಆ ಆ ಶಕ್ತಿ ಕೊಟ್ಟಿದ್ದಾರಲ್ಲ ಗುರು ರಾಘವೇಂದ್ರ ಸ್ವಾಮಿಯವರು, ಆ ಶಕ್ತಿಯಿಂದನೇ ಇವತ್ತು ಎಷ್ಟು ಜನಗಳ ಹತ್ರ ಮಾತಾಡ್ತೀನಿ, ನನಗೆ ಒಟ್ಟ ಯಾವತ್ತೂ ಬೇಜಾರಾಗುವುದಿಲ್ಲ, ಯಾವತ್ತೂ ಸುಸ್ತಾಗುವುದಿಲ್ಲ.
ನಿಮ್ಮ ಆಶೀರ್ವಾದ ಇಲ್ರಿ ನಮಗೆ
ಆ ಶಕ್ತಿಯನ್ನು ತುಂಬಿದ್ದಾರೆ, ಅದೇ ನನಗೆ ಸಂತೃಪ್ತಿಯಾಗಿರ್ತೀನಿ, ಖುಷಿಯಾಗಿರ್ತೀನಿ.
ಗುರುಗಳೇ. ಗುರುಗಳೇ, ನಿಮ್ಮ ಆಶೀರ್ವಾದ ನನಗೆಲ್ಲ ನಡೀಕತ್ತಿದ್ರಿ, ಎಲ್ಲ ಒಳ್ಳೇದಾಗೈತಿ ಗುರುಗಳೇ.
ಹ್ಮ್.
ನೀ ನಾವು ಮಿಷನ್ ತಂದ್ಗಟ್ಟೆನ ಅದ್ರ ಒಪ್ಲಿಂಗಿ ನೀವು ಬರಲೇಬೇಕು ಗುರುಗಳೇ, ಕಾಲ್ ಹಿಡ್ಕಂತ.
ಅಯ್ಯೋ ಸ್ವಾಮಿ, ಎಂತ ದೊಡ್ಡ ಮಾತನ್ನು ಹೇಳ್ತಾ ಇದ್ದೀರಾ.
ನಿಮಗೆ ಮಾತ್ರ ಇಲ್ರಿ ಗುರುಗಳೇ, ಅದು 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 ಏನಾಗ್ಲದು, ನೀವು ಇಲ್ಲಿ ಬರಲೇಬೇಕ್ರಿ ಗುರುಗಳೇ ನಮ್ಮ ಮನೆಗೆ.
ಹ್ಮ್.
ನೀವು ನಿಮ್ಮ ನೀವು ಗುರುಗಳೇ, ನೀವು ಬರತನ ನಾವು ಮಿಷನ್ ಪೂಜೆನ ಮಾಡ್ಸಲ್ರಿ ಗುರುಗಳೇ.
ನೋಡೋಣ ಸ್ವಾಮಿ. ಹ್ಮ್. ಏನ್ ಸ್ವಾಮಿ?
ನೀವು ಬರತನ ಗುರುಗಳೇ, ನೀವು ಬಂದ ಕಾಶ್ ಪೂಜೆ ನೀವು ನೀವು ಬರತನ ನಾವು ಮಿಷನ್ ಪೂಜೆನ ಮಾಡ್ಸಲ್ರಿ ಗುರುಗಳೇ.
ಹಾ. ಅಯ್ಯೋ ಸ್ವಾಮಿ, ದೊ- ಬೇಡ.
ನೀವೇ ಬಂದು ಪೂಜೆ ಮಾಡ್ಬೇಕು.
ಯಾಕಂದ್ರೆ ರಾಯರ ಕೃಪೆ ಇದ್ರೆ ಖಂಡಿತ ನಾನು ಬರ್ತೀನಿ. ಯಾಕಂದ್ರೆ ಈಗ ನನಗೆ ಸಮಯ ಇಲ್ಲ, ಸಮಯ ಇದ್ರೆ ನಾನು ಖಂಡಿತ ಬರ್ತಿದ್ದೆ. ಈ ಮಾತನ್ನು ಮಾತಾಡ್ಬೇಡಿ. ಯಾಕಂದ್ರೆ ನನಗೆ ಸಮಯ ಇತ್ತಂದ್ರೆ ಖಂಡಿತ ನಿಮ್ಮ ನೀವು ಒಂದು ಪೂಜೆ ಕರಿತಾ ಇದ್ದೀರಂದ್ರೆ ನಾನು ಯಾವತ್ತೂ ಇಲ್ಲ ಅಂತ ಹೇಳಂತ ವ್ಯಕ್ತಿ ಅಲ್ಲ ನಾನು. ಇವಾಗ ನಾನು ಕೇದಾರ್ನಾಥಿಗೆ ಹೋಗ್ತಾ ಇದ್ದೀನಿ ಹನ್ನೆರಡನೇ ತಾರೀಕಿಗೆ.
ಹ್ಞೂ,
ಈ ಕೇದಾರ್ನಾಥಿಗೆ ಹೋಗಿ ಬಂದ್ರೆ ನಾನು ಏಳು ತಿಂಗಳಾಗತ್ತೆ ಹೋಗೋದಕ್ಕೆ, ನನಗೆ ಏಳು ತಿಂಗಳಾಗತ್ತೆ.
ಹೌದು ಹೌದ್ರಿ ಗುರುಗಳೇ.
ಅದಕ್ಕೆ ಯಾಕಂದ್ರೆ ಸಮಯ ನನಗೆ ಶಾರ್ಟ್ ಇದೆ, ಅದಕ್ಕೋಸ್ಕರ ನನಗೆ ಬರುವುದಕ್ಕಾಗ್ತಾ ಇಲ್ಲ. ದಯವಿಟ್ಟು ಕ್ಷಮೆ ಇರಲಿ. ಖಂಡಿತ ನೆಕ್ಸ್ಟ್ ಟೈಮು ನೀವು ಇನ್ನೂ ಅದರಿಂದ ಒಂದು ಮಿಷನ್ ಅಂತಲ್ಲ, ಅದರಿಂದ ಇನ್ನೂ ಹತ್ತು ಮಿಷನ್ ತಗೊಂತೀರಾ. ನನ್ನ ಧ್ವನಿ ಮುಖಾಂತರ ಇವತ್ತು ತಲ ಸಲ್ಲಿಸ್ತಾ ಇದ್ದೀನಿ ನಿಮಗೆ.
ಹ್ಞೂ,
ಇನ್ನೂ ಹತ್ತು ಮಿಷನ್ ತಗೊಂತೀರಾ, ಆ ಟೈಮಲ್ಲಿ ನಾನು ಖಂಡಿತ ಬರ್ತೀನಿ ಬೇಕಾದ್ರೆ. ಈ ಟೈಮಲ್ಲಿ ನನಗೆ ಶಾರ್ಟ್ ಇದೆ, ಟೈಮ್ ಬರುವುದಕ್ಕಾಗೋದಿಲ್ಲ, ದಯವಿಟ್ಟು ಕ್ಷಮೆ ಇರಲಿ.
ನಿಮ್ಮ ಆಶೀರ್ವಾದ ಇಲ್ರಿ ಗುರುಗಳೇ ನಮಗೆ.
ರಾಯರ ಆಶೀರ್ವಾದ ಇರಲಿ, ರಾಯರ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಆದ್ರೆ ಖಂಡಿತ ಇವತ್ತು ಒಳ್ಳೇದಾಗಿದೆ ಅಂತ ನನಗೆ ಸಲ್ಲಿಸ್ತಾ ಇದ್ದೀರಿ. ಯಾವ ಊರು ಸ್ವಾಮಿ ನಿಮ್ದು?
ಗುರುಗಳೇ, ನಮ್ದು ಇಲ್ಲಿ ಗಂಗಾವತಿ ಹತ್ರ ಒಡ್ರಟ್ಟಿ ಕ್ಯಾಂಪ್ ರೀ ಗುರುಗಳೇ.
ಗಂಗ್
ಗಂಗಾವತಿ ರೀ, ಕೊಪ್ಪಳ ತಾಲೂಕು ರೀ.
ಗಂಗಾವತಿ ತಾಲೂಕು,
ಕೊಪ್ಪಳ ಕೊಪ್ಪಳ ಜಿಲ್ಲೆ ರೀ ಗುರುಗಳೇ.
ಕೊಪ್ಪಳ ಜಿಲ್ಲಾ. ಗಂಗಾವತಿ ಡಿಸ್ಟಿಕ್ಕು, ಕೊಪ್ಪಳ ತಾಲೂಕು ಬರ್ತಾ ನಿಮ್ದು?
ಹ್ಞೂ ರೀ, ಕೊಪ್ಪಳ ಜಿಲ್ಲೆ ರೀ ಗುರುಗಳೇ.
ಕೊಪ್ಪಳ ಜಿಲ್ಲಾ, ಗಂಗಾವತಿ ತಾಲೂಕು, ಕೊಪ್ಪಳ ಜಿಲ್ಲಾ.
ಹ್ಞೂ ರೀ ಗುರುಗಳೇ.
ಓಹೋ, ಖಂಡಿತ ಖಂಡಿತ. ಅಯ್ಯೋ, ಕೊಪ್ಪಳದಿಂದ ಮೊನ್ನೆ ಬಂದಿದ್ದೆ ನಾನು. ಇವಾಗ ಒಳಗಡೆ ರೀಸೆಂಟ್ ಆಗಿ ಅಲ್ಲಿ ಒಂದು ತಾಯಿ ನನಗೆ ಹೇಳಿದ್ರು, ಆ ತಾಯಿ ಹತ್ರ ಬಂದಿದ್ದೆ. ಇವಾಗ ಸ್ವಲ್ಪ ಕೆಲಸ ಇತ್ತು, ಆ ತಾಯಿ ಫೋನ್ ಮಾಡಿ ಕರೆದಿದ್ರು, ಬಂದಿದ್ದೆ ನಾನು.
ಎಲ್ಲಿಗೆ ಬಂದ್ರಿ? ಇಲ್ಲಿ ಈಗ ಗಂಗಾವತಿಗೆ ಬಂದ್ರಿ
ಆ, ಗಂಗಾವತಿ ಅಲ್ಲ, ಕೊಪ್ಪಳ, ಕೊಪ್ಪಳ.
ಗುರುಗಳೇ? ಫೋನ್ ಹಚ್ಬೇಕ್ರಿ ಗುರು ಗುರುಗಳೇ.
ಹಾ ಹಾ ಇಲ್ಲ ಸ್ವಾಮಿ, ಯಾಕಂದ್ರೆ ನಿಮ್ ನಂಬರ್ ನನಗೆ ಸೇವ್ ಇಲ್ಲ. ಎಷ್ಟೋ ಜನಗಳು ಕರೆ ಮಾಡ್ತಿರ್ತಾರೆ.
ಬರ್ತೇನೆ ಗುರುಗಳೇ.
ಹ್ಞೂ ರೀ.
ಆ ನನಗೆ ಫೋನ್ ಮಾಡಕ್ಕೆ ನಂಬರ್ ಸೇವ್ ಮಾಡ್ಕೊಳಕ್ಕೆ ಸ್ವಲ್ಪ ಕಷ್ಟ. ಇವಾಗ ನೋಡಿ, ಇವಾಗ ನೀವು ಫೋನ್ ಮಾಡಿದ್ದೀರಾ, ಬೆಳಗ್ಗೆ ಓಪನ್ ಮಾಡತ್ಲೆ ಅಲ್ಲಿ ಒಂದೂವರೆ ಎರಡು ಸಾವಿರ ಜನ ಕರೆ ಮಾಡಿರ್ತಾರೆ. ನಿಮ್ ನಂಬರ್ ಎಲ್ಲೋ ಹೋಗ್ಬಿಡುತ್ತೆ ನನಗೆ. ಅದು ನಿಮ್ ನಂಬರ್ ಹುಡುಕುತ್ತಲೇ ಮತ್ತೆ ಬೇರೆಯವ್ರು ಫೋನ್ ಮಾಡ್ತಿರ್ತಾರೆ. ಅವ್ರ ಫೋನ್ ಯಾಕಂದ್ರೆ ಕಷ್ಟದಿಂದ ಫೋನ್ ಮಾಡ್ತಾ ಇರ್ತಾರೆ ನನಗೆ. ನನಗೆ ಫೋನ್ ಮಾಡುವಂತ ನನ್ನ ತಾಯಂದಿರಾಗ್ಲಿ, ನನ್ನ ಅಕ್ಕ ತಂಗಿಂದಿರಾಗ್ಲಿ, ನನ್ನ ಸ್ನೇಹಿತರಾಗ್ಲಿ, ಎಲ್ಲರೂ ಕಷ್ಟದಿಂದನೇ ಫೋನ್ ಮಾಡ್ತಾ ಇದ್ದಾರೆ.
ಹೌದು
ಯಾರು ಸುಖದಿಂದ ಅವರು ಶ್ರೀಮಂತರಲ್ಲ, ಎಲ್ಲ ಕಷ್ಟ ಇರುವಂತ ವ್ಯಕ್ತಿಗಳೇ ನನಗೆ ಕರೆ ಮಾಡ್ತಾ ಇರೋದು.
ಹೌದು
ನನ್ನ ಹಾಗೆ ಅವರು ಬಡವರು, ಯಾರು ಶ್ರೀಮಂತರಲ್ಲ. ನಾನು ಹೇಗೆ ಬಡವನಾಗಿದ್ದೀನಿ ಅದೇ ರೀತಿಯಾಗಿ ಅವರು ಬಡವರಾಗಿದ್ದಾರೆ. ಅವರು ಕಷ್ಟ ನನಗೆ ಪರಿಹಾರ ಆಗ್ಲಿ ಅನ್ನೋದಕ್ಕೋಸ್ಕರ ನನಗೆ ಕರೆ ಮಾಡ್ತಾ ಇರ್ತಾರೆ. ಅವ್ರಿಗೆ ಲೈನ್ ಸಿಗದೆ ಅಪರೂಪ ಆಗಿರುತ್ತೆ. ಅವ್ರು ಫೋನ್ ಕಟ್ ಮಾಡಿದ್ರೆ ಬೇಜಾರ್ ಮಾಡ್ಕೊಂತಾರಲ್ವಾ?
ಹೌದ್ರಿ ಗುರುಗಳೇ, ನಮಗೆ ರಾಯರ್ನ ಆಲ್ಯಾಗನ ಹಾಕ್ರಿ ನೀರ್ನ್ಯಾಗನ ಹಾಕ್ರಿ ಅಂತ ಹೇಳಿ ಕಳ್ಸಿ ನಿಮ್ಮ ಪಾದ ಹಿಡಿದ್ರಿ ಗುರು ಗುರುಗಳೇ, ನಮ್ಮ ನಾಲ್ಯಾಗ ಹಾಕ್ಯನ್ರಿ ರಾಯರು.
ಖಂಡಿತ ಹಾಲಲ್ಲೇ ಹಾಕಿದ್ದಾರೆ. ಖಂಡಿತ ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ, ನಿಮಗೂ ಒಳ್ಳೇದಾಗ್ಲಿ, ನಿಮ್ಮ ಕುಟುಂಬದವ್ರಿಗೂ ಒಳ್ಳೇದಾಗ್ಲಿ.
ನಮ್ಮ ಹೆಣ್ಮಕ್ಳು ಕೇಳ್ರಿ ಗುರುಗಳೇ, ನಮ್ಮ ನಮ್ಮ ಹೆಣ್ಮಕ್ಳು ಐತಲ್ರಿ, ನಿತ್ಯ ಪೂಜೆ ಮಾಡ್ತಾರ್ರಿ ಏನ್ರಿ, ರಾಯರ್ದ ಅನುಗ್ರಹ ಆಗೈತ್ರಿ ನಮಗೆ.
ಹ್ಮ್. ಓಹೋ, ತಾಯಿ ಇದ್ದಾರಾ?
ಹ್ಞೂ ರೀ, ಅದೇ ರೀ.
ಕೊಡಿ, ಮಾತಾಡುತ್ತೇನೆ. ನಿಮ್ಮ ತಾಯಿಯ ತಾಯಿ ಹತ್ರ ಮಾತಾಡ್ತೀನಿ ಕೊಡಿ, ನಿಮ್ಮ ಶ್ರೀಮತಿಯವ್ರ ಹತ್ರ ಕೊಡಿ.
ಮಕ್ಕಂಬ ಮಕ್ಕಂಬಿಟ್ರಿ ಗುರುಗಳೇ ಅವ್ರ,
ಮಲ್ಕೊಂಡ್ಬಿಟ್ಟಿದಾರಾ? ಪರವಾಗಿಲ್ಲ ಪಾಪ, ಎರಡೂವರೆ ಆಗಿದೆ ಆಲ್ರೆಡಿ ಟೈಮು.
ಮಕ್ಕಂಬಿಟ್ರಿ ಅವ್ರು. ಹ್ಞೂ ರೀ, ನಾವು ಮತ್ತೆ ಹ್ಞೂ ರೀ, ನಿಮ್ಗೆ ಇಷ್ಟೊತ್ತನ ಹಚ್ಚಿ ಹಚ್ಚಿ ಹಂಗೆ ಬಿಜಿ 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 ಬರಕತ್ರಿ, ನಮ್ಮ ಪುಣ್ಯ ರೀ ಸಿಕ್ತ್ರಿ ಹಂಗೆ ಒಂದು.
ಅದಕ್ಕೆ ಹಾ ಚಿಂತಿಸಬೇಡಿ, ಖಂಡಿತ ಇವತ್ತು ನಿಮ್ಗೆ ಅನುಗ್ರಹ ಆಗಿದೆ ಅಂತಂದು ತಿಳಿಸ್ತಾ ಇದ್ದೀರಲ್ಲ, ಅದಕ್ಕೆ.
ಹ್ಞೂ ರೀ, ಅನುಗ್ರಹ ಆಗೈತಿ. ನಾವು ಗುರುಗಳಿಗೆ ತಿಳಿಸ್ಬೇಕಂತ ಹೇಳಿ ನಮ್ಮ ಹೆಣ್ಮಕ್ಳು ಆಗ್ಲಂತ ಮ ಇದು ಮಲ್ಕೊಂಡಿಲ್ರಿ. ಒಂದು ಎಂಟು ಗಂಟೆದು ಫೋನ್ ಹಚ್ಚಕತ್ತೀರಿ ನಿಮಗೆ.
ಹ್ಮ್ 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 ಹ್ಮ್.
ಈಗಾದ್ರೆ ಮಕ್ಕಂದಿಲ್ಲ ನೋಡ್ರಿ, ಹಂಗೆ ಫೋನ್ ಹಚ್ಕೊಂತ ಹಚ್ಕೊಂತ ಅದೇ ರೀ, ಹಂಗೆ ಟಕ್ಕನ ಸಿಕ್ಕೈತ್ರಿ ಈಗ ಲೈನ್.
ಇವಾಗ ರಾತ್ರಿ ಇರ್ಲಿ ಸ್ವಾಮಿ, ಇರ್ಲಿ.
ತಿಳಿಸ್ಬೇಕಂತ ನಮಗೆ ಹೇಳ್ಯಾರ,
ಮತ್ತೆ ನೋಡಿ ಇವಾಗ ಎರಡು ಹಾ
ನಮಗೆ ಐತಲ್ಲ ಹಿಂಗೆ ಹಿಂಗೆ ವ್ರತ ಮಾಡೋದು ಹೇಳ್ಯಾರ ರಾಯರು, ಏನ ಗುರುಗಳು ನಾವು ತಿಳಿಸ್ಬೇಕು ಅವ್ರಿಗೆ, ನಮ್ಗೆ ಹಿಂಗೆ ಹಿಂಗೆ ಅನುಗ್ರಹ ಆಗೈತಿ ಅವ್ರ ಆಶೀರ್ವಾದ ತಿಳಿಸ್ಬೇಕಂತ ಹೇಳ್ತಾ ಇಷ್ಟೊತ್ತನ ಎದ್ದು ಕಾಸು ಹಚ್ಚಾರ್ರಿ ಫೋನ್ ನಿಮಗೆ.
ಹಾ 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 ಹಾ. ಇರ್ಲಿ ಸ್ವಾಮಿ. ಹಾ, ಖಂಡಿತ ನನಗೆ ತುಂಬಾ ಹೌದು ಹೌದು ಆಗಿದೆ ಅಂತ ಹೇಳ್ಬೇಕು.
ಹೇಳ್ಬೇಕಲ್ರಿ ಗುರುಗಳೇ, ನಮ್ಗೆ ಆಗೈತಿ ಹೇಳಿ ಕೇಳ್ಬೇಕಲ್ರಿ,
ಅದಕ್ಕೋಸ್ಕರ ನಿಮ್ಗೆ ರಥ ಬಂದಿದೆ.
ಹೇಳ್ಕೇಬೇಕ್ರಿ ಗುರುಗಳೇ. ಆಗೈತಿ ಅಂದ್ರೆ ಆಗೈತ್ರಿ ಗುರುಗಳ,
ಆಗಿದೆ ಅಲ್ವಾ?
ಆಗೈತ್ರಿ ಗುರುಗಳ ನಿಮ್ಮ ಮಾತು ಏನ್ರಿ ಆಗೈತ್ರಿ ಗುರುಗಳ.
ಖಂಡಿತ. ಆ ಆಯ್ತು ಸ್ವಾಮಿ, ಆರನೇ ವಾರದಲ್ಲಿ ಅನುಗ್ರಹ ಆಗಿದೆ ಅಂತ ಹೇಳಿದ್ದೀರಾ. ಇನ್ನೂ ಹೆಚ್ಚಿನ ರೀತಿಯಾಗಿ ನಿಮಗೆ ನಾಲ್ಕು ಲಕ್ಷ ಲೋನ್ ಹಾಕಿದ್ದೀರಾ, ಅದನ್ನ ದುಡ್ಡು ಬಂದಂತ ದುಡ್ಡನ್ನು ಹಾಳು ಮಾಡ್ಕೊಂಡು ಹೋಗ್ಬೇಡಿ.
ಹ್ಞೂ ಇಲ್ಲ ಗುರುಗಳೇ.
ಅದರಲ್ಲಿದ್ದ ಏನಾದ್ರೂ ಒಂದು ಸಂಪಾದನೆ ಮಾಡ್ಬೇಕು ನೀವು.
ಹ್ಞೂ ರೀ ಗುರುಗಳ.
ಸಂಪಾದನೆ ಮಾಡಿ ಒಂದು ಮಿಷಿನ್ ಇಂದ ಹತ್ತು ಮಿಷಿನ್ ತಗೋಬೇಕು ನೀವು. ಹಾ ನೋಡಿ, ಐದು ಜನ ನೀವು ಒಟ್ಟಿಗೆ ಹಾಕಿದ್ದೀರಾ, ಐದು ಜನದಲ್ಲಿ ನಾಲ್ಕು ಜನದ್ದು ಫೇಲ್ ಆಗಿದೆ.
ಹ್ಞೂ ರೀ.
ನೀವು ನನಗೆ ಫೋನ್ ಮಾಡಿ ನನಗೆ ಲೋನ್ ಹಾಕ್ಬೇಕು, ನಾನು ಏನ್ ಮಾಡ್ಲಿ, ಒಂದು ಮಿಷಿನ್ ಹಾಕ್ಬೇಕು ಅಂತ ಕೇಳಿದಂತ ಸಂದರ್ಭದಲ್ಲಿ ನಿಮ್ಗೆ ಒಂಬತ್ತು ವಾರದ ವ್ರತವನ್ನು ತಿಳಿಸಿಕೊಟ್ಟಂತ ಸಂದರ್ಭದಲ್ಲಿ ಇವತ್ತು ನಿಮ್ಗೆ ಅನುಗ್ರಹ ಆಗಿದೆ ಅಂದ್ರೆ ಇದು ರಾಯರ ಕೃಪೆ, ರಾಯರ ಅನುಗ್ರಹದಿಂದ ನಿಮ್ಗೆ ಅನುಗ್ರಹ ಆಗಿದೆ.
ಹಾಂ ಹ್ಞೂ ನನ್ನ ಕೂಡ ಹಾಕರ್ರಿ ಗುರುಗಳ. ಏ ನಿಮ್ದು ನಿಮ್ದು ಲೋನ್ ಬರಂಗಿಲ್ಲ, ಕ್ಯಾನ್ಸಲ್ ಆಕೈತಿ ಕ್ಯಾನ್ಸಲ್ ಆಕೈತಿ ಅಂದ್ರಿ ಅಂತ ಬಂದ್ಬಿಡ್ತೀರಿ ಗುರುಗಳ ನಮ್ದು.
ನೋಡಿ, ನಿಮ್ಮದು ಕ್ಯಾನ್ಸಲ್ ಆಗಿದೆ ಅಂತ ಹೇಳುವಂತ ವ್ಯಕ್ತಿಗಳದೇ ಕ್ಯಾನ್ಸಲ್ ಆಗಿದೆ, ನಿಮಗೆ ಅನುಗ್ರಹ ಮಾಡಿದ್ದಾರೆ ರಾಯರು.
ಕ್ಯಾನ್ಸಲ್ ಆಗ ಹ್ಞೂ ರೀ ಗುರುಗಳು.
ಅದಕ್ಕೆ ಒಳ್ಳೇದಾಗ್ಲಿ, ಇನ್ನೂ ಹೆಚ್ಚಿನ ರೀತಿಯಾಗಿ ನಿಮಗೆ ಒಳ್ಳೇದಾಗ್ಲಿ ಅಂತೇಳಿ ರಾಯರ ಪಾದವನ್ನು ಹಿಡಿದು ನಾನು ಕೇಳುತ್ತಾ ಇದ್ದೀನಿ ಸ್ವಾಮಿ. ಚಿಂತಿಸಬೇಡಿ. ಆ ರಾಯರು ಇದ್ದಾರೆ ಸ್ವಾಮಿ, ಬೃಂದಾವನದಲ್ಲೇ ಕುಳಿತಿದ್ದಾರೆ ರಾಯರು. ಪ್ರತಿ ಒಬ್ಬ ಭಕ್ತಾದಿಗಳಿಗೂ ಅನುಗ್ರಹ ಮಾಡುತ್ತಾ ಕುಳಿತಿದ್ದಾರೆ. ಆ ತಮ್ಮ ಹೆಸರು ಏನು ಸ್ವಾಮಿ?
ಹ್ಞೂ, ನಮ್ಮ ಹೆಸರು ವೀರೇಶ್ ರೀ ಗುರುಗಳು.
ವೀರೇಶ್. ಓಕೆ, ವೀರೇಶ್ ಅವರಿಗೆ ಮತ್ತು ಅವರ ಕುಟುಂಬದವರಿಗೆ ಒಳ್ಳೇದಾಗ್ಲಿ ಅಂತೇಳಿ ರಾಯರ ಪಾದವನ್ನು ಹಿಡಿದು ನಾನು ಕೇಳುತ್ತಾ ಇದ್ದೇನೆ.
ಹ್ಞೂ ರೀ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ.
ಹ್ಞೂ.
ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ ಸ್ವಾಮಿ.
ರಾಯರು.